ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಅರ್ತ್ ಎನರ್ಜಿ ಜುಡಿಕೋ ಪ್ರಕಾರ ಅರ್ತ್ ಎನರ್ಜಿ ಬಂದು ಮೂರು ರಾಶಿಗಳದ್ದು ಇರುತ್ತೆ. ಆ ಮೂರು ರಾಶಿಗಳು ಬಂದು ವೃಶ್ಚಿಕ ರಾಶಿ, ಸಾರಿ, ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವ್ರದ್ದು. ಅಂದರೆ ಟ್ಯಾರೋಸ್, ವರ್ಗೋ, ಕ್ಯಾಪ್ರಿಕಾನ್ ಮೂರು ರಾಶಿಗಳು ಮಾರ್ಚ್ ತಿಂಗಳಲ್ಲಿ ಹೇಗಿದೆ, ಇದು ಒಂದು ಅರ್ತ್ ಎನರ್ಜಿ ಆಗಿರುತ್ತೆ. ಇವರು ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಮಾಡ್ತಾರೆ ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಚೆನ್ನಾಗಿ ಇರ್ತಾರೆ ಅಂತ ಈ ಎನರ್ಜಿ ಹೇಳುತ್ತೆ. ಮತ್ತು ಈ ಮೂರು ರಾಶಿ ಅವರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಮಾರ್ಚ್ ತಿಂಗಳಲ್ಲಿ ಸಿಗುತ್ತೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಇಲ್ಲೂ ಕೂಡ ಕಮಲ ಕಾಳಿ ಅವರ ಆಶೀರ್ವಾದ ಇದೆ. ಇಲ್ಲೂ ಕೂಡ ಫೈನಾನ್ಷಿಯಲಿ ಅಂದರೆ ವೆಲ್ತ್ ಪ್ರೊಟೆಕ್ಷನ್ ಕೂಡ ಇವ್ರಿಗೆ ಇರುತ್ತೆ. ಮತ್ತು ಈ ದೇವರ ಅಂಡರಲ್ಲಿ ಇರ್ತಾರೆ, ಕಮಲ ಕಾಳಿಯವರ ಅಂಡರಲ್ಲಿ ಇರ್ತಾರೆ. ತುಂಬ ಪ್ರೊಟೆಕ್ಷನ್ ಇರುತ್ತೆ. ಒಂದು ಅಂದರೆ ಇವರಿಗೆ ಒಂದು ದೈವಿಕ ಗುಣಗಳು ಇರುವಂಥದ್ದು ಮತ್ತು ದೇವರ ಬ್ಲೆಸ್ಸಿಂಗ್ಸ್ ಇವ್ರ ಮೇಲೆ ಯಾವಾಗಲೂ ಕೂಡ ಇರುತ್ತೆ. ಏನೇ ತೊಂದರೆ ಆದ್ರೂ ಕೂಡ ತುಂಬ ಬ್ಲೆಸ್ಸಿಂಗ್ಸ್ನ ಇವರು ಪಡ್ಕೊಂಡಿರುವಂಥದ್ದು ಈ ಮಂತಲ್ಲಿ ಇರುತ್ತೆ. ಮತ್ತು ಅರ್ಧನಾರೇಶ್ವರ ಬಂದಿರೋದ್ರಿಂದ ಒಂದು ಒಳ್ಳೆಯ ರೀತಿಯ ಒಂದು ಸಕ್ಸಸ್ಸು ಇದೆ. ಇಲ್ಲೂ ಕೂಡ ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ, ಶಿವ ಪಾರ್ವತಿಯವರ ಬ್ಲೆಸ್ಸಿಂಗ್ಸ್ ಕೂಡ ಇರುತ್ತೆ. ಹ್ಯಾಪಿನೆಸ್ ಇರ್ಬೋದು, ದುಡ್ಡಿನ ವಿಚಾರ, ಆಸ್ತಿ ವಿಚಾರ, ಮತ್ತು ಇನ್ನರ್ ಅಂದರೆ ಒಂದು ಹ್ಯಾಪಿನೆಸ್, ಮನಸ್ಸಿಗೆ ಒಂದು ಸಂತೋಷ ಆಗುವಂಥದ್ದು, ದುಡ್ಡು ಕೂಡ ಬರುವಂಥದ್ದು. ತುಂಬಾ ಇಲ್ಲಿ ಒಂದು ಸಕ್ಸಸ್ಫುಲ್ ಜೀವನನ ಇವರು ನಡೆಸುವಂಥದ್ದು ಈ ಮಂತಲ್ಲಿ ಇರುತ್ತೆ. ಒಂದು ಬ್ಲೆಸ್ಸಿಂಗ್ಸ್ ಬಂದು ನಿಮ್ಮ ನಾಲೆಡ್ಜ್ಗೂ ಕೂಡ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ನಿಮ್ಮ ಗುರುಗಳಿಂದ ಆಶೀರ್ವಾದನ ಪಡ್ಕೊಳ್ಳಿ. ಇದೆಲ್ಲವೂ ಕೂಡ ಒಂದು ದೊಡ್ಡ ಮಟ್ಟಿಗೆ ನಿಮ್ಮ ಮುಂದಿನ ದಿನಗಳಲ್ಲಿ ಬೆಳವಣಿಗೆನ ನೀವು ಕಾಣ್ತೀರಾ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮಾರ್ಚ್ ತಿಂಗಳಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಈ ಮೂರು ಅರ್ತ್ ಎನರ್ಜಿ ರಾಶಿಗಳು ಯಾವುದಿದೆ, ಅದಕ್ಕೆ ಯಾವ ರೀತಿಯ ಹೇಗೆ ಇರುತ್ತೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಹೇಗಿರುತ್ತೆ, ಮಾರ್ಚ್ ತಿಂಗಳು ಹೇಗಿರುತ್ತೆ ಈ ಮೂರು ರಾಶಿಯವರ ಅರ್ತ್ ಎನರ್ಜಿ ಇರುವಂಥದ್ದು.
ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ದಯವಿಟ್ಟು ಆರೋಗ್ಯದ ಕಡೆ ಗಮನನ ಕೊಡಿ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಆರೋಗ್ಯದಲ್ಲಿ ಹೆಚ್ಚಿನ ಗಮನನ ಕೊಡಿ. ಒಂದು ಜಡ್ಜ್ಮೆಂಟ್ ಬರೋದ್ರಲ್ಲಿ ಇದೆ, ರೀಬರ್ತ್ ಆಗುವಂಥದ್ದು, ಒಂದು ಪಾಪು ಆಗೋ ವಿಚಾರಗಳನ್ನು ಕೇಳುವಂಥದ್ದು, ಒಂದು ಜನನ ಮರಣದ ವಿಚಾರಗಳನ್ನು ಕೇಳುವಂಥದ್ದು ಇದೇ. ಒಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಇದೆಲ್ಲದಕ್ಕೂ ಒಂದು ಏಂಜಲ್ಸ್ ಆಗಿರ್ಬೋದು, ನಿಮ್ಮ ದೇವ್ರ ಕಡೆಯಿಂದ ಸಪೋರ್ಟ್ ಇರುತ್ತೆ. ಮತ್ತು ನೀವು ಸ್ಟಾರ್ ಆಗಿ ಬದಲಾವಣೆ ಆಗೋದ್ರಲ್ಲಿ ಇದ್ದೀರಾ. ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಬ್ಯಾಲೆನ್ಸ್ ಮಾಡ್ತೀರಾ, ಒಂದು ನಂಬಿಕೆನ ಇಟ್ಕೊಳ್ತೀರಾ. ನಿಮ್ಮ ಜೀವನ ಹೇಗೆ ಮುಂದುವರಿಬೇಕು ಅನ್ನೋದನ್ನು ದೇವರು ಡಿಸೈಡ್ ಮಾಡಿದ್ದಾರೆ. ತುಂಬ ಫೀಲಿಂಗಲ್ಲೇ ಇರ್ತೀರ ಈ ಮಂತಲ್ಲಿ. ಏನೋ ಅವಕಾಶಗಳು ಬರಲಿ, ಪ್ರೀತಿ ಬರಲಿ, ಯಾವುದೇ ರೀತಿ ಒಂದು ಸ್ಯಾಡ್ನೆಸ್ ಇದ್ರೂ ಕೂಡ ಅದನ್ನು ತೊಗೊಳೋದಕ್ಕೆ ರೆಡಿ ಇರೋಲ್ಲ ನೀವು. ಹಾಗಾಗಿ ದೇವ್ರು ಕೊಟ್ಟಿರುವಂಥ ಅವಕಾಶಗಳನ್ನು ಮಿಸ್ಯೂಸ್ ಮಾಡ್ಕೊಳ್ಬೇಡಿ, ಆ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಪಾಪು ಬರುವಂಥ ಸಾಧ್ಯತೆ ಕೂಡ ಇದೆ, ಲವ್ ಕೂಡ ಬರುವಂಥದ್ದು ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ತುಂಬ ಸಕ್ಸಸ್ಸನ್ನು ನಿಮ್ಮ ಜೀವನದಲ್ಲಿ ಈ ಮಂತಲ್ಲಿ ಮುಂದೆ ಬರ್ತೀರಾ. ಒಂದು ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಇರುತ್ತೆ. ಒಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀರಾ, ಒಂದು ಟ್ರಾವೆಲಿಂಗ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಕೂಡ ಮಾಡ್ತೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೊಸದಾಗಿ ಏನೋ ಪ್ರಾಜೆಕ್ಟ್ ಬಗ್ಗೆ ತಗೊಳ್ಳುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಮತ್ತು ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಯಾರೋ ಒಬ್ಬರು ಸ್ಪಿರಿಚುವಲಿ ಇರುವಂಥವ್ರು ಅಡ್ವೈಸ್ ಕೂಡ ನಿಮಗೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಬ್ರಿಲಿಯಂಟ್ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ, ತುಂಬ ಇಂಟೆಲಿಜೆಂಟ್ ವ್ಯಕ್ತಿಗಳಾಗಿರ್ತೀರ, ದೇವ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮ ರಿಲೇಷನ್ ವಿಚಾರದಲ್ಲಿ, ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡುವಂಥವ್ರು ಇದ್ದಾರೆ. ದಯವಿಟ್ಟು ನಿಮ್ಮ ಜೊತೆನೇ ಇದ್ಕೊಂಡು ನಿಮಗೇನೆ ಕೂಡ ಮೋಸ ಮಾಡ್ತಾ ಇದ್ದಾರೆ, ದಯವಿಟ್ಟು ಅವ್ರ ಕಡೆ ಗಮನನ ಕೊಡಿ. ಪ್ರೀತಿ ವಿಚಾರದಲ್ಲಿ ಮೋಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ, ಹುಷಾರಾಗಿ ಇರಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಈ ಮಂತಲ್ಲಿ ಆ್ಯಕ್ಚುಲಿ ನೀವು ಫುಲ್ಲು ಫೀಲಲ್ಲೇ ಇರ್ತೀರ. ಅಂದರೆ ಪ್ರೀತಿ ವಿಚಾರವಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಇಲ್ಲ ಲವ್ ಪ್ರೀತಿ ವಿಚಾರವಾಗಿ ಆಗಿರ್ಬೋದು, ಒಂದಿಷ್ಟು ಸಮಸ್ಯೆಗಳನ್ನು, ಒಂದಿಷ್ಟು ಮೋಸಗಳನ್ನು ನೋಡ್ತೀರಾ, ಒಂದಿಷ್ಟು ಸಮಸ್ಯೆಗಳು ಆಗುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ನಿಮಗೆ ಮೋಸ ಆಗುವಂಥದ್ದು ಇದೆ.
ತುಂಬ ನೋವಲ್ಲಿರ್ತೀರ, ಒಂದು ಡಿಪ್ರೆಷನ್ ಮೂಡಲ್ಲಿ ನೀವು ಇರ್ತೀರ ಅಂತ ಇದೆ. ಇದೆಲ್ಲ ನಿಮ್ಮ ಹಣೆ ಬರದಲ್ಲಿ ಯಾಕೆ ಆಗ್ತಾ ಇದೆ ಅಂದರೆ, ಒಂದಿಷ್ಟು ಕರ್ಮಗಳಿದ್ದು ಆ ಕರ್ಮಗಳೆಲ್ಲವೂ ಕೂಡ ಚೇಂಜ್ ಆಗೋದ್ರಲ್ಲಿ ಇದೆ, ಚೇಂಜ್ ಆಗುತ್ತೆ. ಒಂದು ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ. ಆ ಕರ್ಮ ಮುಗಿದ ನಂತರ ಒಂದಿಷ್ಟು ಜೀವನ ನಿಮ್ಮಲ್ಲಿರುವಂಥ ಟೈಮ್ ಬದಲಾವಣೆಗಳು ಆಗುವಂಥದ್ದು ಇದೆ. ಮತ್ತು ನೀವು ಅಂದ್ಕೊಂಡಿರುವಂಥದ್ದು, ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅದನ್ನು ಸಾಧಿಸ್ತೀರ, ಮಾಡ್ತೀರ. ದುಡ್ಡು ಕೂಡ ಬರುವಂಥದ್ದು ಇದೆ. ದುಡ್ಡು ಕೇಳಿರ್ಬೋದು, ದುಡ್ಡನ್ನು ಕೇಳೋದಕ್ಕೆ ಹೋಗ್ಬೋದು, ಇಲ್ಲ ದುಡ್ಡನ್ನ ತೊಗೊಂಡು ನಿಮ್ಮ ಮನೆಗೆ ಯಾರಾದರೂ ಬರ್ಬೋದು. ಏನೋ ಐಡಿಯಾನ ಮಾಡ್ತಾ ಇದ್ದೀರಾ ಈ ದುಡ್ಡಿನ ವಿಚಾರವಾಗಿ ಸ್ಟ್ರಾಂಗಾಗಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮಾರ್ಚ್ ತಿಂಗಳಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಒಂದಿಷ್ಟು ಪ್ರೀತಿ ವಿಚಾರವಾಗಿ, ಒಂದಿಷ್ಟು ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮನ್ನು ನೀವು ಸ್ಟ್ರಾಂಗಾಗಿ ಇಟ್ಕೊಳ್ಬೇಕಾಗಿರುವಂಥದ್ದು. ತುಂಬ ಟೀಮ್ ವರ್ಕಾಗಿ ಏನೋ ಕೆಲಸನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಟೀಮ್ ವರ್ಕಾಗಿ ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲೋ ಹೋಗ್ತೀರಾ ಕೂಡ. ಮತ್ತು ಯಾರೋ ಇಲ್ಲಿ ನಿಮಗೋಸ್ಕರ ನೀವೇ ಬೇಕು ಅಂತ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಅವರು ಬರುವಂಥದ್ದು ಕೂಡ ಇದೆ. ದುಡ್ಡನ್ನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರೆ ಸದ್ಯಕ್ಕೆ ಅವರು ದುಡ್ಡು ಕೊಡೋದ್ರಲ್ಲಿ ಹಿಂದೆ ಮುಂದೆ ಮಾಡ್ಬೋದು. ಮೋಸ್ಟ್ಲಿ ಒಂದಿಷ್ಟು ಆಕ್ಸಿಡೆಂಟ್ಗಳು ಚಿಕ್ಕ ಪುಟ್ಟದಾಗಿ ಆಗ್ಬೋದು. ಸಡನ್ನಾಗಿ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆಗಳಾಗುತ್ತೆ ಮಾರ್ಚ್ ತಿಂಗಳಲ್ಲಿ. ಹುಷಾರಾಗಿ ಇರಿ. ಒಂದು ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜೀವನ ಒಂದಿಷ್ಟು ಬದಲಾವಣೆಗಳನ್ನು ಆಗುತ್ತೆ, ಕನ್ಫ್ಯೂಷನ್ಸ್ ಆಗುತ್ತೆ, ತುಂಬ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಒಂದು ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಗುಡ್ ಟೈಮ್ ಆಗಿರ್ಬೋದು, ಒಂದು ಗುಡ್ ಹೆಲ್ತ್ ಆಗಿರ್ಬೋದು. ನಿಮ್ಮ ಜೀವನಕ್ಕೆ ಒಂದಿಷ್ಟು ಖುಷಿ ವಿಚಾರಗಳು ಇರುತ್ತೆ, ಒಂದಿಷ್ಟು ನೋವಿನ ವಿಚಾರಗಳು ತುಂಬಿರುತ್ತೆ ಮಾರ್ಚ್ ತಿಂಗಳಲ್ಲಿ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ಅರ್ತ್ ಎನರ್ಜಿಲಿ ಇರುವಂಥ ರಾಶಿಗಳಿಗೆ ಏನನ್ನ, ಯಾವ ಎನರ್ಜಿ, ಯಾವ ಗೈಡೆನ್ಸನ್ನು ಏಂಜಲ್ಸ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಯಾವ ಗೈಡೆನ್ಸನ್ನು ಕೊಡ್ತೀರಾ ಅಂತ ನೋಡೋಣ. Thank you. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ. ಆ ಟೈಮ್ ಬಂದ ನಂತರ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಆಗಿದೆ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಬೇಕು, ದೇವ್ರ ಮೇಲೆ ನಂಬಿಕೆನ ಇಟ್ಕೊಳ್ಬೇಕು, ಆಗ ಮಾತ್ರ ಸಾಧ್ಯ. ಒಂದಿಷ್ಟು ಮೆಡಿಟೇಷನ್ನ ಮಾಡಿ ನಿಮಗೆ ನಿಮ್ಮ ಕಂಟ್ರೋಲ್ಗೆ ಬರುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಮೆಡಿಟೇಷನ್ನ ಮಾಡಿ ಆನ್ಸರ್ ಕೂಡ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದಿಷ್ಟು ವಿಚಾರಗಳಿಗೆ ವೆಯ್ಟ್ ಕೂಡ ನೀವು ಮಾಡಬೇಕು. ಚೂಸ್ ಮಾಡ್ಕೊಂಡಿರೋದಾಗಿರ್ಬೋದು, ಏನೋ ಒಂದು ಯೋಚನೆ ಮಾಡ್ತಾ ಇದೆ, ಸಮಥಿಂಗ್ ಬೆಟರ್ ಇದೆ. ಹಾಗೆ ಇನ್ನೂ ಇನ್ಫಾರ್ಮೇಷನ್ನ ತೊಗೊಳ್ಬೇಕಾಗಿದೆ. ಏನೇ ಡಿಸೈಡ್ ಮಾಡಬೇಕು ಅಂದರೂ ಕೆಲವೊಂದು ಇನ್ಫಾರ್ಮೇಷನ್ನ ತೊಗೊಂಡು ಮುಂದುವರಿಸಿ, ಸಕ್ಸಸ್ ಕೂಡ ಆಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Let go ಮಾಡೋದನ್ನು ದಯವಿಟ್ಟು let go ಮಾಡಿ.
ಏನೋ ಒಂದು ವಿಚಾರಕ್ಕೆ ನೋ ಅಂತ ಬಂದಿದೆ. ಇಲ್ಲಿ ಪಾಸಿಟಿವ್ ಆಗಿ ಇರಬೇಕಾಗಿರುವಂಥದ್ದು, ಬಿ ಅಸರ್ಟಿವ್ ಆಗಿ ನೀವು ಇರಬೇಕಾಗಿರುವಂಥದ್ದು. ಒಂದಿಷ್ಟು ಟೈಮ್ಗಳು ಬರಬೇಕು, ಒಂದಿಷ್ಟು ಆನ್ಸರ್ಗಳು ನಿಮಗೆ ಸಿಗಬೇಕು, ಒಂದಿಷ್ಟು ಇನ್ಫಾರ್ಮೇಷನ್ನ ತೊಗೊಳ್ಬೇಕು, ಒಂದಿಷ್ಟು ಆಪರ್ಚುನಿಟಿಗಳು ಈ ಮಂತಲ್ಲಿ ಬರುವಂಥದ್ದಿದೆ. ಕಾಯಬೇಕಾಗಿರುವುದಕ್ಕೆ ಕಾಯಬೇಕು, let go ಮಾಡಬೇಕಾಗಿರೋದನ್ನು let go ಮಾಡಿ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತಾ ಇದ್ದೀನಿ ನಾನು ಇಲ್ಲಿ ನಿಮಗೆ. ಅಂದರೆ ಅರ್ತ್ ಎನರ್ಜಿಲಿ ಇರುವಂಥ ಒಂದು ಮೂರು ರಾಶಿಗಳಿಗೆ ಮೂರು ಕಾರ್ಡನ್ನು ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ ಕಾರ್ಡು ತಗೊಳ್ಬೇಕು ಅಂತ ಅನಿಸುತ್ತೆ ಅವರು ತಗೊಳ್ಳಿ. ಇದು ಕನ್ಫ್ಯೂಷನ್ಸ್ ಆಗ್ತಾ ಇದೆ. ನಾನು ನಿಮಗೆ ಈ ಸ್ಟೋನ್ಗಳನ್ನ ಇಡ್ತೀನಿ, ನಿಮಗೆ ಯಾವುದನ್ನು ತಗೊಳ್ಬೇಕು ಅಂತ ಅನಿಸುತ್ತೆ ತಗೊಳ್ಳಿ. Number 1, number 2, number 3. ಇದರಲ್ಲಿ ನಿಮಗೆ ಯಾವುದನ್ನ ತಗೊಳ್ಬೇಕು, ಯಾವ ಕ್ರಿಸ್ಟಲ್ಸ್ನ ತಗೊಳ್ಬೇಕು, ಕಾರ್ಡ್ ಬೇಕು ಅಂದರೆ ಕಾರ್ಡನ್ನ ಮುಖಾಂತರ ನೀವು ಕಾರ್ಡ್ ಮುಖಾಂತರನೂ ಕೂಡ ನೀವು ಚೂಸ್ ಮಾಡ್ಕೊಳ್ಬೋದು. ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ಇನ್ನು 28 ಡೇಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ದೀರಾ? ತುಂಬ ನೀವು ಕಷ್ಟಪಡಬೇಕಾಗಿದೆ ಈ ಕೆಲಸ ನಿಮ್ಗೆ ಆಗಬೇಕು ಅಂದರೆ. ತುಂಬ ಹಾರ್ಡ್ ಲೈನ್ಸ್ ಇರೋದ್ರಿಂದ ತುಂಬ ಕಷ್ಟಪಡಬೇಕು, ತುಂಬ ಕೆಲಸನ ಮಾಡಬೇಕು ನೀವು. ತುಂಬ ಕೆಲಸ ಮಾಡಿದರೆ ಮಾತ್ರ ಈ ಕೆಲಸ ಆಗುವಂಥದ್ದು. ನಂಬರ್ 3 ಯಾರು ಚೂಸ್ ಮಾಡಿದ್ರಿ? 2/11/2029 of this next month take mother of mother like ladies help. ಅಂದರೆ ನೀವು ನಿಮ್ಮ ಕೆಲಸ ಅದು ಮುಗಿಯೋ ಅಷ್ಟರಲ್ಲೇ, ಅಂದರೆ ನಂಬರ್ 3 ಯಾರು ಚೂಸ್ ಮಾಡಿದ್ರಿ ಅವರಿಗೆ ಮದರಿಂದ ಹೆಲ್ಪನ್ನು ತಗೊಳ್ಳಿ. ತಗೊಂಡ ನಂತರ ನಿಮ್ಮ ಕೆಲಸಗಳು ಆಗುತ್ತೆ. ಇಲ್ಲ ಲೇಡೀಸ್ ಇರುವಂಥ ಜಾಗಗಳಲ್ಲಿ ಯಾರಿದ್ದಾರೆ ಅಂದರೆ ನಿಮ್ಮ ತಾಯಿ ಜಾಗದಲ್ಲಿ ಯಾರಿದ್ದಾರೆ ಅವ್ರದ್ದು ಕೂಡ ನೀವು ಹೆಲ್ಪನ್ನು ತಗೊಳ್ಬೋದು. ಅದು ತಗೊಂಡ ನಂತರ ನೀವು ಕಂಟಿನ್ಯೂ ಇನ್ನು ನೆಕ್ಸ್ಟ್ ಮಂತ್ ಒಳಗಡೆ ಆ ಕೆಲಸ ಆಗುವಂಥದ್ದು ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.